ನಿಮಗೊಂದು ವಿಷಯ ಗೊತ್ತಿರಲಿ, ನೀವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಓದಿದ್ರೋ ಇಲ್ಲ ಗೊತ್ತಿಲ್ಲ, ಬಟ್ ನೆನಪಿರ್ಲಿ, ಪೋಸ್ಟ್ ಮಾರ್ಟಮ್ ಪ್ರಕಾರ ಸೌಜನ್ಯಾಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ. I repeat, ಸೌಜನ್ಯಾಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ. ಟೂ ಫಿಂಗರ್ ಥಿಯರಿ ನಿಮ್ಗೆ ಗೊತ್ತಿರ್ಬೋದು, ಬೆರಳುಗಳನ್ನ ಮಾತ್ರ ಅವ್ನು ಹಾಕಿದ್ದ. ಯಾಕಂತಂದ್ರೆ ಅವನಿಗೆ ಫಿಮೋಸಿಸ್ ಇತ್ತು, ಹಿ ಕಾನ್ do. ಅವ್ನು ಪ್ರೆಷರ್ಲಿ ಟ್ರೈ ಮಾಡಿದ್ರು ಸಹಿತ ಆಗದೆ ಇರೋದಕ್ಕೇನೆ ಅವನಿಗೆ ಅಲ್ಲಿ ಒಂದು ಗಾಯದ ಗುರುತಾಗುತ್ತೆ. ಅದಾದ್ಮೇಲೆ ಟೂ ಫಿಂಗರ್ ಅವ್ರು ನೀ ಕ್ಲಿಯರ್ ಆಗಿ ಬರೆದಿದ್ದಾರೆ, ಕ್ಲಿಯರ್ಲಿ ಇದೆ. ನಿಮ್ಗೆ ಅದನ್ನು ಕೊಡ್ತೀನಿ, ಯಾರಿಗಾದ್ರೂ ಡೌಟ್ ಇದ್ರೆ ಅದನ್ನು ತೋರಿಸಿ, ಆಯ್ತಾ?
ಓದ್ಬಿಡಿ, ಓದ್ಬಿಡಿ, ಅದ್ರಲ್ಲಿ ಏನಿದೆ ಓದಿ.
ಕ್ಲಿಯರ್ಲಿ ಇದೆ. See, vagina admits two fingers, vagina admits two fingers. ಅಲ್ಲಿ ಪೀನಸ್ ಇನ್ಸರ್ಷನ್ ಆಗಿಲ್ಲ, ಇಂಟರ್ ಕೋರ್ಸ್ ಆಗಿಲ್ಲ. ಯಾವ ಮೂರು ಜನದ ಮೇಲೆ ಇವರು ಆರೋಪ ಮಾಡ್ತಾ ಇದಾರಲ್ಲ, ಅವ್ರಿಗೆಲ್ಲ ಮದುವೆ ಆಗಿ ಮಕ್ಕಳಿದೆ, ಅವ್ರುಗಳೇ ಮಾಡಿದ್ದಿದ್ರೆ ಅದನ್ನ ಈಗ ಮಾತಾಡ್ತಾರಲ್ಲ ಗ್ಯಾಂಗ್ ರೇಪ್ ಅಂತ, ಹಂಗಾಗ್ಬಿಡ್ತಿತ್ತದು.
ನೀವು ನಿಮ್ದೇ ಒಂದು ವಿಡಿಯೋದಲ್ಲಿ ಹೇಳ್ತೀರಿ, ಸೌಜನ್ಯ ತಾಯಿ ಕೂಡ ಸುಳ್ಳು ಹೇಳ್ತಿದ್ದಾರೆ ಮಗಳ ಬಗ್ಗೆ, ಗ್ಯಾಂಗ್ ರೇಪ್ ಆಗಿದೆ.
ಅದೇ ಬೇಸರ, ಅದೇ ಬೇಸರ.
ಯಾವ ತಾಯಿ ಕೀರ್ತಿ ಅವರೇ, ಲೆಟಸ್ ಅಲ್ಲಲ್ಲ, ಇಲ್ಲಿ ಕೇಳಿಸ್ಕೊಂಬಿಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲ ಎಮೋಷನ್ಸ್ ಅಲ್ಲಿ ಮಾತಾಡೋದು ಬೇಡ, ಇದನ್ನ ಎಮೋಷನ್ಸ್ ಅಲ್ಲಿ ಮಾತಾಡೋದು ಬೇಡ.
ಯಾವ ತಾಯಿ ತಾನೇ ಮಗಳಿಗೆ ಪ್ರಶ್ನೆ ಕೇಳಿಸ್ಕೊಂಬಿಡಿ, ಅದು ಎಮೋಷನ್ ಎಲ್ಲೋ ಜಡ್ಜ್ ಮಾಡ್ಲಿ ಜನ, ಪ್ರಶ್ನೆ ಕೇಳಿಸ್ಕೊಳ್ಬೇಕು ಕೀರ್ತಿ ಅವರೇ.
ಯಾವ ತಾಯಿ ಕೂಡ ಎಮೋಷನ್ಸ್ ಬೇಡ, ಎಮೋಷನ್ಸ್ ಬೇಡ.
ಪ್ರಶ್ನೆ ಎಮೋಷನ್ ಹೌದೋ ಅಲ್ಲೋ ಜನ ಜಡ್ಜ್ ಮಾಡ್ಲಿ. ಯಾವ ತಾಯಿ ತನ್ನ ಮಗಳ ಬಗ್ಗೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ? ಸುಳ್ಳು ಹೇಳೋದ್ರಿಂದ ಆಕೆಗೆ ಲಾಭ ಏನು?
ಅಂದ್ರೆ ನಿಮ್ ಪ್ರಕಾರ ಮೆಡಿಕಲ್ ರಿಪೋರ್ಟ್ ಅಲ್ಲ, ಅಲ್ಲ, ಪ್ರಶ್ನೆ ಅಲ್ಲ.
ನನ್ನ ಪ್ರಕಾರ ಅಲ್ಲ, ಪ್ರಶ್ನೆ ಇದು. ನಾನ್ ನನ್ನ ಒಪಿನಿಯನ್ ಹೇಳ್ತಾ ಇಲ್ಲ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ, ಕೇಳ್ಬೇಕು.
ಅಂದ್ರೆ ಇದು ಸುಳ್ಳು, ನೀವ್ ಹೇಳ್ತಾ ಇರೋದು ಇದು ಸುಳ್ಳು. ಇದನ್ನ ಎಮೋಷನಲಿ ಮಾತಾಡಿದ್ರೆ ಆಗಲ್ಲ, ಇದನ್ನ ಟೆಕ್ನಿಕಲಿ ಮಾತಾಡಿ, ಮೆಡಿಕಲಿ ಮಾತಾಡಿ, ಲೀಗಲಿ ಮಾತಾಡಿ. ಯಾವ ತಾಯಿನೂ ಹೇಳಲ್ಲ ಅನ್ನೋದೇ ನನಗೂ ಇರೋ ಆತಂಕ. ಯಾವ ತಾಯಿನೂ ಹೇಳಲ್ಲ, ಯಾಕೆ ಹಿಂಗ್ ಹೇಳ್ತಿದ್ದಾರೆ ಅಂತ.
ಸೌಜನ್ಯ ತಾಯಿ ಸುಳ್ಳು ಹೇಳ್ತಿದ್ದಾರೆ ಈ ಪ್ರಕರಣದಲ್ಲಿ.
ಅಫ್ಕೋರ್ಸ್ ಸುಳ್ಳು ಹೇಳ್ತಾ ಇದ್ದಾರೆ. ಈ ವಿಚಾರದಲ್ಲಿ, ಈ ಪರ್ಟಿಕ್ಯುಲರ್ ವಿಚಾರದಲ್ಲಿ ಗ್ಯಾಂಗ್ ರೇಪ್ ಆಗಿಲ್ಲ. CID investigation officer Rudramuni ಅವರು ಅವರ ಮನೆಗೆ ಹೋಗಿ ಹೇಳಿದ್ದು, ನಿನ್ನ ಮಗಳು ಪವಿತ್ರವಾಗಿ ಸತ್ತಿದ್ದಾಳಮ್ಮ, ದಯವಿಟ್ಟು ಈ ವಿಚಾರದಲ್ಲಿ ನೀನು ತುಂಬಾ ತಲೆ ಏನೇನೋ ತಗೋಬೇಡ. ನಾನು ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದೀನಿ ಅದನ್ನ, ಯಾಕಂದ್ರೆ ನಾನು ಲೀಗಲ್ ಪ್ರೊಸೆಸ್ ಮುಗಿಯೋ ತನಕ ಅವ್ರ ಎದುರುಗಡೆ ಅದನ್ನ ಇಡಂಗಿಲ್ಲ ಅಂತ. ನಾವಿವಾಗ ಅದನ್ನ ಇನ್ವೆಸ್ಟಿಗೇಟ್ ಮಾಡಿದವ್ರು ನಂಬಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿದವ್ರು ನಂಬಲ್ಲ, CBI ನಂಬಲ್ಲ, ಪೊಲೀಸ್ನವ್ರು ನಂಬಲ್ಲ, ಇನ್ನು ಯಾರು ನಮ್ಮ ನ್ಯಾಯ ನಂಬಲ್ಲ, ಕೋರ್ಟ್ ನಂಬಲ್ಲ, ಜಡ್ಜ್ ನಂಬಲ್ಲ. ಇನ್ ಹೆಂಗ್ ನ್ಯಾಯ ಕೊಡಿಸ್ತೀರಿ ಹೇಳಿ ಸೌಜನ್ಯ? ನಿಮ್ ಪ್ರಕಾರ ಹೆಂಗ್ ಕೊಡಿಸ್ತೀರಿ? ಅವತ್ತು ರಶ್ಮಿ ಅವ್ರು ಕೊಟ್ಟಿರುವಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಿಡ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ನೋಡಿ. ಅವತ್ತಿನ ದಿನ ಅವಳಿಗೆ ಎಷ್ಟು ಗಾಯಗಳಾಗಿತ್ತು, ಎಷ್ಟು ಸ್ಟ್ರಾಂಗಲ್ಸ್ ಆಗಿತ್ತು, ಅವಳು ಕುತ್ತಿಗೆ ಮೇಲೆ ಎಷ್ಟು ಇಂಚಿನ ಗಾಯ ಆಗಿತ್ತು, ಅವಳಿಗೆ ಬೆನ್ನಿನ ಮೇಲೆ ತರ್ಚಿದ ಗಾಯಗಳು ಎಷ್ಟಿತ್ತು, ಎಲ್ಲ ಹಿಡ್ಕೊಂಡು ನಾನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಿಡ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಆಯ್ತಾ? ನೀವ್ ಹೇಳ್ತಾ ಇದ್ದೀರಾ ಅದು ಹಂಗಲ್ಲ, ಹೆಂಗಾಗುತ್ತೆ? With photo, with photo ಎಲ್ಲಿ?
Santosh ರಾವೇ ನಿಜವಾಗ್ಲೂ ಅಪರಾಧಿ ಆಗಿದ್ರೆ ಇವ್ರು ಹೇಳೋ ಪ್ರಕಾರ ಆತ ಹೋಗಿ ಎವಿಡೆನ್ಸ್ ಅನ್ನ ನಾಶ ಮಾಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಅವ್ರು ಪ್ರಶ್ನೆ ಕೇಳಿರೋದು.
ಅಲ್ಲ, ಸಂತೋಷ್ ರಾವ್ ಇಲ್ಲಿ ಯಾವ ಎವಿಡೆನ್ಸ್ನು ನಾಶ ಮಾಡಿಲ್ಲ ಪಾಪ, ಯಾವ ಎವಿಡೆನ್ಸು ನಾಶ ಮಾಡಿಲ್ಲ ಮನುಷ್ಯ. ಟೋಟಲ್ 17 ಗಾಯದ ಮಾರ್ಕ್ಗಳು ಅವ್ರ ದೇಹದ ಮೇಲೆ ಇತ್ತು. ಅದರಲ್ಲಿ 1ರಿಂದ 6 ಬಂದು 72 ಅವರ್ಸ್ ಹಿಂದ್ಗಡೆ, ಅಂದ್ರೆ ಯಾವಾಗ ಎಕ್ಸಾಕ್ಟ್ಲಿ ಸೌಜನ್ಯ ವಿಚಾರ ಆಗಿತ್ತೋ ಆ ಸಮಯದ ಮಾರ್ಕ್ಗಳು ವಿತ್ ಉಗುರಿನ ಪರಚಿದ ಗಾಯಗಳ ಜೊತೆಗೆ, ವಿತ್ ಅದರಲ್ಲಿರುವ ರಿಪೋರ್ಟಲ್ಲಿ ಕ್ಲಿಯರ್ಲಿ ಇದೆ. ನಂಬರ್ 11 ಫಿಮೋಸಿಸ್ ಇತ್ತು ಅವನಿಗೆ, ಅವನ ಫೋರ್ ಸ್ಕಿನ್ ಹತ್ರ ಗಾಯ ಆಗಿತ್ತು ಅಂತ, ರಬ್ಬಾಗಿತ್ತು ಸ್ಕಿನ್ ಅಂತ.
ಸೊ ಅದೆಲ್ಲದರ ಆಧಾರದ ಮೇಲೇನೆ ಅಲ್ಲಿ ಮಹಾಬಲ್ ಶೆಟ್ಟಿ ಇರ್ಬೋದು, ರಶ್ಮಿ ಅವ್ರು ಇರ್ಬೋದು, ಆದಮ್ ಅವ್ರು ಇರ್ಬೋದು, ಕ್ಲಿಯರ್ ಆಗಿದ್ರು ಆ ವಿಚಾರದಲ್ಲಿ. ಇಲ್ಲ, 72 ಅವರ್ಸ್ ಹಿಂದ್ಗಡೆ ಈ ಮನುಷ್ಯನಿಗೆ ಈ ತರಹದ ಗಾಯಗಳು ಮಂಡಿಗಳಲ್ಲಿ, ಮಂಡಿಲಿ, ಬೆನ್ನಲ್ಲಿ, ಫಿಮೋಸಿಸ್ ಇದ್ದಿದ್ದಕ್ಕೆ ಅವನಿಗೆ ಫೋರ್ಸ್ಕಿನ್ ಅಲ್ಲಿ ಇದ್ದಂತಹ ಗಾಯ, ಇದೆಲ್ಲದರ ಆಧಾರದ ಮೇಲೆ ಅದನ್ನ ಅದೇ ತಾನೇ ಫಸ್ಟ್ FSL report ಕೋರ್ಟ್ಗೆ ಸಬ್ಮಿಟ್ ಆಗಿದ್ದು.
ನೀವು ನಿಂತ ಜಾಗದಲ್ಲೇ ನಿನ್ನೆ
ಅವನೆಲ್ಲಿ ನಾಶ ಮಾಡ್ದ?
ಸಂತೋಷ್ ರಾವ್ನ ಎಷ್ಟು ಬಲಿಷ್ಠಗೊಳಿಸ್ತಾ ಇದಾರೋ ಸೌಜನ್ಯ ಎವಿಡೆನ್ಸ್ ನ ಅಷ್ಟೇ ಲೂಲ್ಪಲ್ ಮಾಡ್ತಾ ಹೋಗ್ತಾ ಇದಾರೆ ಇವರು ಅಂತ ಹೇಳ್ತಾರೆ ಅಣ್ಣ.
ಯಾವ ತರ?
ಓಕೆ, ಅಂದ್ರೆ ಅವಳು ಬಟ್ಟೆ ತರಿಸೋಂಥದ್ದಾಗ್ಲಿ, ವೆಜಿನಾಗಿ 6 ಇಂಚ್ ಮಣ್ಣು ತುಂಬಿರೋದ್ರ ಬಗ್ಗೆ ಆಗ್ಲಿ, ಮತ್ತೆ ಅವಳು ಕಟ್ಟಾಕಿರುವಂತ ರೀತಿ ಬಗ್ಗೆ ಆಗ್ಲಿ, ಅದು ಮತ್ತೆ 400 ಮೀಟರ್ ತಗೊಂಡೋಗಿ ಅವ್ರ ಅತ್ಯಾಚಾರ ಮಾಡೋದಂಥದ್ದಾಗ್ಲಿ, ಮತ್ತೆ ಇವಾಗ ಕಲೆಕ್ಟ್ ಮಾಡಿರುವಂತ ಒಂದು ಏನು ಅದು ಸ್ವಾಲ್ವ್ ಇರುತ್ತಲ್ಲ ಅದನ್ನು ಮತ್ತೆ 12 ದಿನ ಆದ್ಮೇಲೆ ಕೊಟ್ಟಿದ್ದಾರೆ, ಅದು ಫಂಗಸ್ ಬಂದಿದೆ ಅಂತ ಎಲ್ಲ ಒಂದು ಅನುಮಾನಾಸ್ಪದ ಅನ್ನೋದು ಹುಟ್ಟಿದಾರಲ್ಲ.
ವೆಜಿನಲ್ ಸ್ವಾಬ್ ಸಿ ನಿಮ್ಮೊಂದೊಂದು ಇದು ಎಲ್ಲಿ ಕೇಳಿದ್ರಿ ನೀವು ಇವೆಲ್ಲ?
ಅಲ್ಲ, ಇದೆಲ್ಲ ರೆಕಾರ್ಡ್ಸ್ ಇದೆಯಣ್ಣ?
ಎಲ್ಲಿ?
ಅಲ್ಲ, ನೀವು ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ನನ್ನ ಹತ್ರ ನಾನು ವಿತ್ ಡೇಟ್ಸ್ ಕೊಡ್ತೀನಿ, ವಿತ್ ಡೇಟ್ಸ್ ಕೊಡ್ತೀನಿ.
ಅಲ್ಲಲ್ಲ, ಹೌದು ಹೌದು, ನಾನು ಅದನ್ನೇ ಕೇಳ್ತಾ ಇರೋದು ನೋಡಿ.
ಏ ವಿಡಿಯೋ ನೋಡ್ಕೊಂಡು ಮಾತಾಡ್ಬೇಡಿ, ವಿತ್ ಡೇಟ್ಸ್ ಕೊಡ್ತೀನಿ ನಾನು,
ಅಲ್ಲಲ್ಲ, ಏ ವಿಡಿಯೋ ಬಿಡಿ, ಅದು ಯಾವ ನೋಡಿ, ಏ ವಿಡಿಯೋ ಬಂದಿರೋದು ಬರೀ 6 ತಿಂಗಳ ಮುಂಚೆ.
ವಿತ್ ಡೇಟ್ಸ್. ಹಾ,
40 ವರ್ಷದ ಕತೆ ಮತ್ತೆ ಏನ್ ಹೇಳೋಣ ನಾವು?
ಎಲ್ಲಿದೆ FIR? ಒಂದ್ ಹೆಸರು ತೋರಿಸಿ.
13 ವರ್ಷದ ಕತೆ ಏನ್ ಹೇಳೋಣ ನಾವು?
ಒಂದು ಕೇಸ್ ನಲ್ಲಿ ಧರ್ಮಸ್ಥಳದವರ ಹೆಸರನ್ನು
ಅದೇ ತಾಕತ್ ಯಾರಿಗಿದೆ ಅಂತ ನಾವು ಕೇಳ್ತಾ ಇರೋದು ಪ್ರಶ್ನೆ. ಅವಳು ಸತ್ತಿರೋದ್ರ ಬಗ್ಗೆ ನಮ್ಗೆ ಬೇಜಾರಿಲ್ಲ, ಆದ್ರೆ ಅವಳಿಗೆ ರೇಪ್ ಆಗಿಲ್ಲ, ಇಂಟರ್ ಕೋರ್ಸ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೆಮ್ಮೆನಾ?
ಮಾಡ್ತಿದ್ದಾರೆ. ಯಾರಿಗೇನ್ ತೊಂದರೆ ಆಗಿದೆ? ಅಲ್ಲ ರೀ, ಇದೊಳ್ಳೆ ರೀ, ಹೆಮ್ಮೆ ಪಡ್ತಿರೋದಲ್ಲ ರೀ.
ಅಲ್ಲ, ನೀವ್ ಹಂಗೆ ಹೇಳ್ತಾ ಇರೋದಲ್ಲ ಇವಾಗ, ಹೇಳಿದ್ರಲ್ಲ ಹಂಗೆ. ಹೂನಮ್ಮ ಪುಣ್ಯ ಮತ್ತೆ ಮುತ್ತೈದಾಗಿ ಸತ್ತಿದ್ದಾಳೆ ಅಂತ ನೀವೇ ಹೇಳ್ತಾ ಇದ್ರಲ್ಲ ಈಗ.
ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ, ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ, ಸುಖ ಸುಮ್ನೆ ಹೇಳ್ಬೇಡಿ, ರಿಪೋರ್ಟ್ ಇಟ್ಕೊಂಡು ಮಾತಾಡಿ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು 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 ಕನ್ಫ್ಯೂಸ್, ಒಂದ್ ನಿಮಿಷ
ನೋಡಿ,
ಅಂತ ಹೇಳ್ತಾ ಇದೀನಿ.
ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ.
ಅವಳಿಗೆ ಆಕೆ ಅಲ್ಲ, ಅವಳು ಪವಿತ್ರವಾಗಿ ಸತ್ತಿದ್ದಾರೆ ಅಂತ, ಸಾರಿ ಸಾರಿ ಸಾರಿ, ಪವಿತ್ರವಾಗಿ ಸತ್ತಿದ್ದಾರೆ.
ಅವ್ರು ಹೇಳಿದ್ದು ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಹೇಳಿದ್ದು ಕೀರ್ತಿ ಅಲ್ಲ,
ಅಲ್ಲಲ್ಲ ಅಲ್ಲಲ್ಲ,
ಹಾ, ರುದ್ರಮುನಿ,
ಹೇಳಿದ್ದು ಕೀರ್ತಿ ಅಲ್ಲ, ಹೇಳಿದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳಿದ್ದು
ಡಾಕ್ಟರ್ ಹೇಳ್ತಾ ಇದಾರೆ ಅಂತಂದ್ರೆ ಅದೇ ಅದೇ
ಇನ್ವೆಸ್ಟಿಗೇಟಿವ್ ಆಫೀಸರ್
ಅವ್ರ ತಾಯಿ ಹತ್ರ.
ಅಲ್ಲೇ ಅರ್ಥ ಆಗ್ತಿದೆ ಅಲ್ಲ.
ರುದ್ರಮುನಿ ಅವರು.
ನೀವು ಅದನ್ನೇ ನಮ್ಮ ಮಾತು ಹೇಳಿದ್ರಿ, ನಾನು ಅದೇ ಪ್ರಶ್ನೆ ಮಾಡ್ತಾ ಇರೋದು. ಅಲ್ಲಿಗೆ ಅದೇ ಏನ್ ಸಾಂತ್ವನದಲ್ಲಿ ಸಾಂತ್ವನನ, ಸಾಂತ್ವನದಲ್ಲಿ ಸಾಂತ್ವನನ ಅದು.
ಕೇಳಿಸ್ಕೊಳ್ಳೋಣ, ನಿಮ್ ಪ್ರಶ್ನೆ ಮುಗ್ದಿದ್ರೆ ಉತ್ತರ ಕೇಳಿಸ್.
ಅದಕ್ಕೆ ನಾವು ಏನ್ ಮಾಡ್ಬೋದು ಸರ್ ಈಗ?
ಸರ್, ಸಿಂಪಲ್ ಒಂದೇ ಒಂದು ಸೊಲ್ಯೂಷನ್ ಇದೆ ಸರ್. ಇದಕ್ಕೆ 3 ಜನರ ಹತ್ರ ಸಾಕ್ಷಿ ಇದೆ, ಅವರೇ ಮಾಡಿರೋದು ಅನ್ನೋಕ್ಕೆ 3 ಜನರ ಹತ್ರ ಸಾಕ್ಷಿ ಇದೆ. ಅವ್ರದ್ದು ಜೋಬಲ್ಲಿದೆ, ಕೆಲವ್ರದ್ದು ಮನೇಲಿದೆ, ಕೆಲವ್ರದ್ದು ಮೊಬೈಲಲ್ಲಿದೆ.
ಹೆಸರು ಹೇಳಿ ಕೀರ್ತಿ ಅವರೇ, ನಿಮ್ ಹೆಸರು ಹೇಳ್ತಾರೆ.
ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸಮೀರ್, 3 ಜನರ ಹತ್ರ ಸಾಕ್ಷಿಗಳಿದೆ. ನಾನು ಹೇಳಿಲ್ಲ, ಅವರೇ ಅವ್ರ ಬಾಯಲ್ಲಿ ಹೇಳಿದ್ದಾರೆ. ಸಾಕ್ಷಿ ನೋಡಿದವರಿದ್ದಾರೆ, ಹೊತ್ಕೊಂಡು ಹೋಗಿದ್ದವರನ್ನ ನೋಡಿದವರಿದ್ದಾರೆ. ಅವ್ರನ್ನ ಕರ್ಕೊಂಬಂದ್ ನೋಡಿ, ಭೀಮನ್ ಕರ್ಕೊಂಬರೋ ಬದಲು ಆ ನೋಡಿದವರಿದ್ದಾರನ್ನೇ ಮುಸ್ಕಾಕಂಡ್ ಕರ್ಕೊಂಬರ್ಬೋದಿತ್ತಲ್ಲ, ಸೌಜನ್ಯ ನ್ಯಾಯ ಸಿಗ್ತಾ ಇರ್ಲಿಲ್ವಾ? ಸಾಕ್ಷಿಗಳನ್ನ ನಾಶ ಮಾಡುವುದಕ್ಕಿಂತ ಸಾಕ್ಷಿಗಳನ್ನ ಸೃಷ್ಟಿಸೋದು ಸುಲಭ. ಸೌಜನ್ಯ ದೇಹದ ಮೇಲಿದ್ದ ಒಂದು ಕೂದಲನ್ನು ತಗೊಂಬಂದು ಸಂತೋಷ್ ರಾವ್ ಮೇಲೆ ಹಾಕಿದ್ರೆ DNA match ಆಗ್ತಾ ಇತ್ತು, ಮ್ಯಾಚ್ ಆಗ್ತಾ ಇತ್ತು. ಸಂತೋಷ್ ರಾವ್, ಒಂದ್ ನಿಮಿಷ, ನೀವ್ ಹೇಳ್ತೀರಿ 7 ದಿನ ಆದ್ರೂ ಸ್ವಾಬ್ ಕಳಿಸ್ಲಿಲ್ಲ, ಸ್ವಾಬ್ ಕಳಿಸ್ಲಿಲ್ಲ ಅಂತ ಹೇಳಿ.
ಅಲ್ಲ, 3 ದಿನ ಮುಂಚೆ ಅಲ್ವಾ ಸರ್ ಸಿಕ್ಕಿದ್ದು, ಅದಕ್ಕೆ ಕಷ್ಟ ಆಗಿದೆ.
ಪೊಲೀಸ್ನವ್ರ ಹತ್ರನೇ ಇತ್ತಲ್ವಾ ಕವರ್ ಅದು, ಸೀರಿಯಲ್ ನಂಬರ್ 8. ಆ ಕವರಲ್ಲಿ ಸಂತೋಷ್ ರಾವ್ದು ಒಬ್ಬ ರೇಪಿಸ್ಟ್ನ ಹಿಡಿದು ಕರ್ಕೊಂಡ್ ಬಂದಾಗ ಅವನನ್ನ ಸ್ಪರ್ಮ್ ಔಟ್ ಮಾಡಿಸಿ, ಒಂದ್ ನಿಮಿಷ
ಮತ್ತೆ ಕಷ್ಟ ಅಂತ ನೀವೇ
ಆಯ್ತು,
ಸರ್ ಕೇಳಿಸ್ಕೊಳ್ಳಿ
ಹೇಳ್ತೀರಲ್ಲ ಸರ್.
ಒಂದು ಒಂದು ಒಂದು
ಸರ್, ಈ ಪುಸ್ತಕಗಳ ಮೇಲೆ, ಈ ಡಾಕ್ಯುಮೆಂಟ್ಸ್ ಮೇಲಾಣೆ ನನಗೆ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ. ಅದನ್ನು ಕೊಡಿಸೋಕೆ 3 ಜನರ ಹತ್ರ ಶಕ್ತಿ ಇದೆ.
ಖಂಡಿತ ಸರ್, ಖಂಡಿತ.
ಆ 3 ಜನರ ಹತ್ರ ಇರುವ ದಾಖಲೆಗಳನ್ನ ಕೊಡ್ಲಿಕ್ಕೆ ಹೇಳಿ. ಇದನ್ನ ಭೀಮನ ತಲೆ ಮೇಲೆ ಎತ್ತಾಕ್ಬೇಡಿ. ಭೀಮನಿಗೂ ಸೌಜನ್ಯಗೂ ಸಂಬಂಧ ಇಲ್ಲ.
ನಮಗೂ ಕ್ಲಾರಿಟಿ ಇದೆ ಸರ್, ಯಾಕಂದ್ರೆ ಭೀಮಾ ಬಂದಿರುವಂತ ವಿಚಾರನೇ ಬೇರೆ, ಸೌಜನ್ಯ ಇರುವಂತ ವಿಚಾರನೇ ಬೇರೆ.
ಸೌಜನ್ಯ ಬೇರೆ ಅಲ್ಲಲ್ಲ, ಅದನ್ನ ಮರ್ಸ್ಬಾರ್ದು ಅಂತ ಯಾರಾಗ್ಲಿ ಅದನ್ನ ಮರ್ಸ್ಬಿಟ್ಟು ಭೀಮ ಬಂದಿಲ್ವಾ ಈಗ ಜೀವಂತ ಸಾಕ್ಷಿ, ಆ ಸೌಜನ್ಯ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಅದು ಖಂಡಿತ.